20 ಕೋಟಿ ಜನಕ್ಕೆ ಉದ್ಯೋಗವನ್ನು ಕಲ್ಪಿಸ್ಬೋದಾಗಿತ್ತು. ಆದರೆ ಏನಾದರೂ ಮಾಡಿದ್ದಾರಾ? ಏನಾದರೂ ಮಾಡಿದ್ದಾರಾ? ಅದು ಪ್ರತಿಫಲ ಏನಾದರೂ ಇದೆಯಾ? ಇದು ಈ ಥರದ ಅಂಶಗಳನ್ನು ಕೇಂದ್ರವಾಗಿ ಇಟ್ಕೊಂಡು ನಾವು ಯಾಕೆ ಕೇಂದ್ರ ಸರ್ಕಾರನೇ ನಾವು ವಿರೋಧಿಸಬೇಕು? ಆದರೆ ನೀವು ಕೇಳ್ಬೋದು, ಏನು ಈ ಹಿಂದೆ ನೀವು ಇದು ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಸಂಘಟನೆಗಳೇನು ಮಾಡಲಿಲ್ಲ ಅಂತ. ಅಂಥ ಸಂದರ್ಭದಲ್ಲೂ ಸಹ ನಾವು ಅವುಗಳನ್ನ ವಿರೋಧಿಸಿ ಜನತಾ ಪಕ್ಷ ಅಂದರೆ ಪಕ್ಷ ಅಂತಿತ್ತು, ಜನತಾ ಪಕ್ಷ ಇತ್ತಲ್ಲ, ಮೂರನೇ ಶಕ್ತಿನ ತರಬೇಕಂತ ನಾವು ಮಾಡಿದ್ವಿ. ಹೆಗ್ಡೆ ಸರ್ಕಾರ ಅಧಿಕಾರಕ್ಕೆ ಬನ್ನುವಂಥ ಕೆಲಸನ ದಲಿತ ಸಂಘಟನೆಗಳು ಮಾಡ್ತೀವಿ. ಆದರೆ ಈಗ ನಮಗೆ ಅನಿವಾರ್ಯವಾಗಿ ಎದುರಾಗಿರ್ತಕ್ಕಂಥ ಈ ಪರಿಸ್ಥಿತಿಯನ್ನು ಇದನ್ನು ವಿರೋಧಿಸಬೇಕಾದ್ರೆ ನಮಗೆ ಒಂದೇ ಒಂದು ಅಸ್ತ್ರ ಇರ್ತಕ್ಕಂಥದ್ದು ಏನಂದರೆ, ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಸೇರಿನೇ ನೀವು ನಿಮ್ಮ ವಿರೋಧಿನ ನಾವು ಎದುರಿಸಬೇಕು ಅಂತ ಅನ್ನೋಂಥದ್ದನ್ನು ನಿಲುವು ಬಂದಿದ್ದೀವಿ. ಯಾಕೆ ಬೇರೆ ಪರ್ಯಾಯ ರಾಜಕೀಯ ಶಕ್ತಿಗಳಿಲ್ಲ ನಮ್ಮಲ್ಲಿ. ಅಂದರೆ ಅದರಲ್ಲಂತೂ ಕರ್ನಾಟಕದಲ್ಲಿ ನೋಡಿ, ಕರ್ನಾಟಕದಲ್ಲಿ ಗೆಲ್ಲಬೇಕಾದ್ರೆ ಕರ್ನಾಟಕದ ಸರ್ಕಾರ ಈಗ ಅಧಿಕಾರಕ್ಕೆ ಬಂದಾಗ, ಕಳೆದ ಅಧಿಕಾರಕ್ಕೆ ಬಂದಾಗ ನಾವು ಒಂದು 2 ಲಕ್ಷ ಜನನ ಸೇರಿಸಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಒಂದು ದೊಡ್ಡ ಬೃಹತ್ ಸಮಾವೇಶ ಮಾಡಿದ್ವಿ. ತಾವೆಲ್ಲ ಗಮನಿಸಿದ್ವಿ. ಆವತ್ತಿನಿಂದ ನಾವೊಂದು ಆಂದೋಲನವನ್ನು ಪ್ರಾರಂಭ ಮಾಡಿದ್ವಿ. ರಾಜಕೀಯ ಏನು ಜನಾಂದೋಲನ ಅಂತ ನಾವು ಕರೆದು ಅದಕ್ಕೆ ದಲಿತ ಸಂಘರ್ಷ ಸಮಿತಿಗಳ ಆಂದೋಲನ, ರಾಜಕೀಯ ಜನಜಾಗೃತಿಗಾಗಿ ದಲಿತ ಸಂಘಟನೆಗಳ ಒಂದು ಜನಾಂದೋಲನ ಅಂತ ನಾವು ಪ್ರಾರಂಭ ಮಾಡಿ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ವಿ. ನಾವು ಬೇರೆಯವ್ರ ಥರ ಒಂದು ಪಕ್ಷ ರಾಜಕೀಯ ಮಾಡಲಿಕ್ಕೆ ನಾವು ಹೋಗಿಲ್ಲ. ಪಕ್ಷ ರಾಜಕೀಯಗಳು ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗಾಗಿ? ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನೀವು ಪಕ್ಷಗಳನ್ನು ಕಟ್ಕೊಂಡಿರ್ತಕ್ಕಂಥವ್ರು ಯಾರು ಪರವಾಗಿ ನಿಲ್ಲಬೇಕಾಗಿತ್ತು, ಯಾರ ಪರವಾಗಿ ನೀವು ಮಾತನಾಡಬೇಕಾಗಿತ್ತು, ಆ ಮಾತುಗಳು ಸಂಪೂರ್ಣವಾಗಿ ನಿಂತಿವೆ ಆತ್ಮೀಯರೇ. ಆ ಕಾರಣದಿಂದ 67% ಇರ್ತಕ್ಕಂಥ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಆದಿವಾಸಿಗಳು, ಅಲೆಮಾರಿಗಳು, ಭೂಹೀನರು, ಬಡವರು, ಇವರ ಪರಿಸ್ಥಿತಿ ಇವತ್ತು ಚಿಂತಾಜನಕವಾಗಿದೆ. ನಾನು ಯಾಕೆ ದಲಿತ ಸಂಘರ್ಷ ಸಮಿತಿಯನ್ನು ಈ ಥರದ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂದರೆ, ಅವರ ಈ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಒಂದು ದೊಡ್ಡ ಸಂಘಟನೆ. ಆ ಸಂಘಟನೆ ಎಲ್ಲರನ್ನೂ 10 ಸಂಘಟನೆಗಳು ಸೇರಿಸಿ ಒಂದು ಒಕ್ಕೂಟ ಅಂತ ಮಾಡ್ಕೊಂಡು ಅದು ದಲಿತ ಸಂಘಟನೆಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಅಂತ, ಆ ಚಾಲನಾ ಸಮಿತಿಯ ಮುಖಾಂತರ ಜಿಲ್ಲೆ ಜಿಲ್ಲೆಗೂ ನಾವು ಈಗಾಗಲೇ ಪ್ರವಾಸ ಮಾಡಿ ಈಗ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ತಮಗೆ ಭಾರಿ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶನ ಹೇಳಲೇಬೇಕು. ಅದು ಇವೆಲ್ಲ ಹಳೆವು ಅಂತ ಅನಿಸ್ಬೋದು ನಿಮಗೆ. ಅದು ಇತ್ತೀಚೆಗಷ್ಟೇ ಆದಂಥ ನೀವೆಲ್ಲರೂ ನೋಡಿದಿರಿ, ಒಂದು ಸುಪ್ರೀಂ ಕೋರ್ಟ್.